ಒಂದು ಹತ್ತು ಹದಿನೈದು ಚಾಕ್ಲೇಟ್ ಹಿಂಗೆ ಬಿದ್ದಿತ್ತು. ಚಾಕ್ಲೇಟ್ ಐತೆ ಏನಂತೇಳಿ ಹಿಂಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲಿ ಡಬ್ಬನೇ ಬಿದ್ದಿತ್ತು. ಅದು ಹೆಂಗೆ ಅದು ರೋಡಲ್ಲಿ ಬಿದ್ದಿದ್ರೆ ರೋಡಲ್ಲಿ ಬಿದ್ದಿರೋದು ಇಷ್ಟೇ.
ಸೈಡಿಗೆ ಹಾಕಿದ್ವಿ ಎಲ್ಲ ತೆಗೆದು.
ನಾವು ನೋಡಿದ್ವಿ.
ಎಲ್ಲ ನೋಡಿದ್ವಿ.
ಎಲ್ಲ ನೋಡಿದ್ವಿ.
ಎಲ್ಲಿ ಎಲ್ಲಿ?
ಇಲ್ಲೇ.
ಕೆಲಸ ಬಿಟ್ಟು ಬರುವಾಗ ಚಾಕ್ಲೇಟ್ ಡಬ್ಬ ದಾರಿಲಿ ರೋಡಲ್ಲಿ ಸಿಕ್ತು ನಮಗೆ. ಅದು ಏನಂತ ಗೊತ್ತಿಲ್ಲ. ಈಗ ನಮ್ಮ ಫ್ರೆಂಡ್ಗೂ ಅದೇ ಥರ ಸಿಕ್ಕಿತಂತೆ.
ತಿಂಗಳಲ್ಲಿ ರೋಡಲ್ಲಿ ಪೂರ ಸುರಿದಿತ್ತು. ನಮ್ಮ ಫ್ರೆಂಡ್ ಸಿಕ್ಕಿ ಹೇಳಿದ್ರು, ರೋಡಲ್ಲಿ ಪೂರ ಚಾಕ್ಲೇಟ್ ಸುರಿದಿತ್ತು ಅಂತ ಹೇಳಿದ್ರು.
ಅದು
ಇಲ್ಲ, ಅವತ್ತು ಸಿಕ್ಕಿಲ್ಲ ಅಷ್ಟೇ, ಮತ್ತೆ ಇವತ್ತು ಸಿಕ್ಕಿತ್ತು.
ಹುಲ್ಲಮಕ್ಕಿಗೆ.
ತುಂಬಾ ಇದಿದೆ
ಸರ್, ಮಕ್ಕಳಿಗೆ ಏನಾದರೂ ಸಿಕ್ಕಿದ್ರೆ ಅದು ತಿಂದು ಏನಾದರೆ ಆಗ್ಬಿಟ್ರೆ ಏನು ಮಾಡೋದು? ಅದಕ್ಕೋಸ್ಕರ ನಮಗೆ ಸಿಕ್ತು, ನಾವು ತಗೊಂಡು ಬಂದು. ಸರ್, ಇದು ಚಾಕ್ಲೇಟು ಡಬ್ಬ ಯಾವತ್ತೂ ಬಿಸಾಕೋದಿಲ್ಲ ಯಾರು. ಈಗ ಅದು ಬಿಸಾಕಿದಾರಲ್ಲ, ಅದು ಏನಂತ ನಮಗೆ ಗೊತ್ತಿಲ್ಲ. ನಾವು ತಗೊಂಡು ಬಂದಿದ್ದೀವಿ, ಅದು ಏನಂತ ನೀವು ಇದು ಮಾಡಿ.
ನಾನು ಅಳತೆ ನೋಡೋಕೆ ಬಂದಿದ್ದ, ಒಂದು ಒಂದು ಸಿಕ್ತು ಅಂತ ನೋಡಿದ್ರೆ ಇಲ್ಲ, ಡಬ್ಬ ಡಬ್ಬನೇ ಬಿಸಾಕ್ತಾರೆ. ಇಲ್ಲಿ ನಮ್ಮ ತಂಗಿಯರಿಗೆ ಸಿಕ್ತು. ಅಲ್ಲಿ ಮುಂದಕ್ಕೆ ಹೋದ್ರೆ ನಮ್ಮ ನಾದಿನಿಗೆಲ್ಲ ಸಿಕ್ತು. ಎಲ್ಲ ಡಬ್ಬ ಡಬ್ಬನೇ ಬಿಸಾಕಿ. ರೋಡಲ್ಲಿ ಬಿದ್ದಿದ್ರೆ ಏನಾದರೂ ಪರವಾಗಿಲ್ಲ, ಹೋದ ಬಿದ್ದಿರ್ಬೋದು ಅಂತ ಹೇಳ್ಬೋದು. ಇದು ಯಾರೋ ತೆಗೆದು ಬಿಸಾಕಿರೋದು, ಡಬ್ಬ ಡಬ್ಬನೇ ಸಿಕ್ಕಿತ್ತು. ನನಗೆ ಗೊತ್ತಿಲ್ಲದೆ ಯಾರು ಚಾಕ್ಲೇಟ್ ಬಿಸಾಕಲ್ಲ. ಎಲ್ಲ ನೋಡಿ ಇದೇ ಚಾಕ್ಲೇಟ್, ಅದು ಏನು ಹೆಸರು ಅಂದ್ರೆ ನನಗೆ ಗೊತ್ತಿಲ್ಲ. ಡಬ್ಬ ಡಬ್ಬನೇ ಬಿದ್ದಿದೆ. ಈಗ ಒಂದು ಹದಿನೈದು ಎರಡು ಮೂರು ಜಾಗದಲ್ಲಿ ಬಿದ್ದಿದೆ. ಒಂದು ಕಡೆ ಪರವಾಗಿಲ್ಲ, ತೋಟದೊಳಗೇನೆ ಬಿಸಾಕಿರೋದು.
ಒಂದು ತಿಂಗಳು ಹಿಂದೆ ನಾವು ಕೆಲ್ಸಕ್ಕೆ ಹೋಗುವಾಗ ರೋಡಲ್ಲೆಲ್ಲ ಉದ್ದಕ್ಕೆ ಚಾಕ್ಲೇಟ್ ಎಲ್ಲ ಬಿಸಾಕಿದ್ರು. ನಾವು ಯಾರೋ ಬಿಸಾಕಿದ್ರು ಅಂತ ಸುಮ್ಮನೆ ಬಿಟ್ಟು ಬಂದ್ವಿ.
ಹ್ಞೂ.
ಡಬ್ಬದಲ್ಲೂ ಇತ್ತು, ಮತ್ತು ರೋಡಲ್ಲೆಲ್ಲ ಬಿಸಾಕಿದ್ರು.
ದಾರಿ ಉದ್ದಕ್ಕೂ ಇತ್ತು, ನಾವು ತೆಗ್ದು ತೆಗ್ದು ಬಿಸಾಕಿ ಒಂದು ಸೈಡಿಗೆ ಬಂದ್ವಿ.
ಎಷ್ಟು ದಿನ ಹಿಂದೆ?
ಒಂದು ಹದಿನೈದು ದಿನ ಆಗಿತ್ತು.
ಎಲ್ಲಿ, ಸಕಲೇಶಪುರ ರೋಡಲ್ಲ?
ಹಾಂ, ಸರಿ.
ನೀವು ನೋಡಿ.
ನಮ್ಮ ಹತ್ರ ಯಾವ ಚಾಕ್ಲೇಟು ಎಕ್ಸ್ಪೈರ್ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೈರ್ ಆಗೋದೇ ಇಲ್ಲ, ಖಾಲಿ ಆಗ್ಬಿಡ್ತದೆ. ಬಟ್ ಎಕ್ಸ್ಪೈರ್ ಆದರೂ ಕಂಪ್ನಿಗೆ ವಾಪಸ್ ಕೊಟ್ಬಿಡ್ತೀವಿ. ಅದು ಬಿಸಾಕಕ್ಕೆ ಇದು ಮಾ ಹಂಡ್ರೆಡ್ ಪರ್ಸೆಂಟ್ ಉಳಿಯೋದೇ ಇಲ್ಲ. ಉಳಿದು ಬಿಟ್ಟರು ಕಂಪ್ನಿಯವ್ರು ಬರ್ತಾರೆ, ವಾರಕ್ಕೊಂದ್ಸರಿ ಬರ್ತಾರೆ, ಅವ್ರಿಗೆ ವಾಪಸ್ ಮಾಡ್ಬಿಡ್ತೀವಿ ನಾವು.
ಅವರೂ ಪೆಟ್ಟಿಗೆಯಲ್ಲಿ ಪ್ಯಾಕಿಂಗಿಂದ ತರ್ತಾರೆ. ಈಗ ನಾವು ಎಲ್ಲ ಇದು ಹಾಕ್ತೀವಿ ಅಲ್ಲ, ಒಂದೊಂದು ಬಾಕ್ಸು ಒಂದೊಂದು ಬಾಕ್ಸ್ ಬರೋದು ನಮಗೆ. ಲೂಸ್ ಇರಲ್ಲ, ಲೂಸ್ ಕಾಣತ್ತೆ.
ಅಕಸ್ಮಾತ್ ಅಕಸ್ಮಾತ್ ಆಗಿಬಿಟ್ರು ವಾಪಸ್ ಅವ್ರಿಗೆ ಕೊಟ್ಬಿಡ್ತೀವಿ. ನಾವು ಯಾಕೆ ಲಾಸ್ ಮಾಡ್ಕೊಳ್ಳೋಣ?
ಅದೇ ಅದೇ.
ಈಗ ನಾನು ದುಡ್ಡು ಕೊಟ್ಟು ತಗೊಬಿಟ್ಟು ಲಾಸ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ ನಾನು, ವಾಪಸ್ ಕೊಟ್ಬಿಡ್ತೀವಿ.
ಚಾಕ್ಲೇಟ್ ಅಂತೂ ಯಾವ ಕಾರಣಕ್ಕೂ
ಹ್ಞೂ.
ಯಾವ ಕಾರಣಕ್ಕೂ ಹೆಚ್ಚ ಇದು ಆಗೋದಿಲ್ಲ. ಕಂಪ್ನಿಗೆ ವಾಪಸ್ಸೇ ಕೊಡ್ತೀವಿ ನಾವು. ಕಂ ಚಾಕ್ಲೇಟ್ ಉಳಿದ್ರು ಯಾವ ಕಾರಣಕ್ಕೂ ಉಳಿಯೋಕ್ಕೆ ನಾವು ಬಿಡೋದಿಲ್ಲ. ಯಾಕಂದ್ರೆ ಉಳಿದ್ರೆ ಬಾಕ್ಸ್ ಉಳಿದ್ರೆ ಕಂಪ್ನಿಗೆ ವಾಪಸ್ಸು ನಾವು ರಿಟರ್ನ್ ಮಾಡ್ತೀವಿ. ಇಲ್ಲ ಕಂಪ್ನಿಗೆ ಈ ಥರ ಚಾಕ್ಲೇಟ್ ಈ ಥರ ಐತೆ ಅಂತ ತಿಳಿಸ್ತೀವಿ. ಬಿದ್ದೆ ಸುಮ್ಮ ಸುಮ್ಮನೆ ಒಂದು ಸತಿ ಬೀ ಬೀಳುತ್ತೆ, ಒಂದು ಎರಡು ಚಾಕ್ಲೇಟ್ ಬೀಳುತ್ತೆ. ಬಿದ್ದರೆ ಒಂದು ಎರಡು ಚಾಕ್ಲೇಟ್, ಮೂರು ಚಾಕ್ಲೇಟು, ಹದಿನೈದು ಚಾಕ್ಲೇಟ್, ಇಪ್ಪತ್ತು ಚಾಕ್ಲೇಟ್ ಯಾವ ಕಾರಣಕ್ಕೂ ಬೀಳೋಕ್ಕೆ ಚಾನ್ಸಸ್ಸೇ ಇಲ್ಲ. ಲೈಫಲ್ಲಿ ನೋಡೇ ಇಲ್ಲ ಇಷ್ಟು ತನಕ ನಾನು ಲೈಫಲ್ಲಿ ಚಾಕ್ಲೇಟ್ ಬೀಳ್ತಿಲ್ಲ. ಬಿದ್ದಿರುತ್ತೆ, ಬೀಳೋದಂತಲ್ಲ, ಒಂದು ಚಾಕ್ಲೇಟ್ ಎರಡು ಚಾಕ್ಲೇಟ್ ಬಿದ್ದಿರುತ್ತೆ. ಮಕ್ಕಳು ಅಕಸ್ಮಾತ್ ತಿಂತಾರೋ ಇಲ್ಲ ಎರಡು ಚಾಕ್ಲೇಟ್ ತಗೊಂಡ್ರೆ ಒಂದು ಐದು ರೂಪಾಯಿ ಚಾಕ್ಲೇಟ್ ತಗೊಳ್ತಾರೆ. ಇಲ್ಲ ಬಂದರೆ ನಾನು ಲೈಫಲ್ಲಿ ಚಾಕ್ಲೇಟ್ ಬಿದ್ದಿರೋದು, ನಾನು ಇಷ್ಟು ಚಾಕ್ಲೇಟ್ ನಾನು ನೋಡೇ ಇಲ್ಲ, ಯಾವ ಕಾರಣಕ್ಕೂ ಬಿಟ್ಟಿಲ್ಲ. ಇದು ಯಾಕೋ ಒಂಥರ ನನಗೆ ಅನುಮಾನ ಅಂತ ಕಾಣ್ತೈತೆ ಯಾಕೋ.